ನಮ್ಮ ಕಾರ್ಯಕ್ರಮಕ್ಕೆ ಅನ್ನದಾತರ ಆಗಿರ್ತಕ್ಕಂಥ ಶ್ರೀನಣ್ಣನವರು ಅಂತ ಹೇಳ್ಬಿಟ್ಟು ಒಂದು ಬಾಲ ವಿಜ್ಞಾನ ಡ್ರಿಲ್ಲಿಂಗ್ ಕಾಂಟ್ರಾಕ್ಟರ್ನ ಸೇವೆ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಒಂದು ಈ ಥರ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಮುಂದಾಡು ಇಟ್ಟಿದಾಗ ಆ್ಯಕ್ಚುಲಿ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಹಾಗಾಗಿ ನಾವು ಇವರು ಶ್ರೀನಣ್ಣನವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಹೇಳಿದ್ರು ಒಂದೇ ಮಾತು, ಇಲ್ಲ ನೀವು ಮಾಡಿ ನಾನು ಇದ್ದೀನಿ ಅಂತ ಹೇಳಿದ್ರು. ಸುಮಾರು ಎರಡು ದಿವಸಗಳ ಕಾಲ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರೊತ್ತು ಸುಮಾರು ಎರಡರಿಂದ ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನೋತ್ಸವ ಅಂತ ಒಂದು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅವರೆಲ್ಲ ಶಕ್ತಿ ಮೀರಿ ನಮಗೆ ಪ್ರಯತ್ನ ಮಾಡ್ತಕ್ಕಂಥ ಮಹಾನ್ ವ್ಯಕ್ತಿ. ಹಾಗಾಗಿ ಇವರಿಗೆ ನಮ್ಮ ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಇನ್ನು ದೇವರು ಹೆಚ್ಚಿನದಾಗಿ ಇವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಸದಾ ಕೇಳ್ತಾ, ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಸೀನಣ್ಣನವರು ನಮ್ಮ ಜೊತೆ ಇರ್ತಾರೆ ಅನ್ನೋ ಒಂದು ಭರವಸೆಯನ್ನ ನಮ್ಮ ಪ ಪಾರ್ಥಸಾರಥಿ ಅಣ್ಣವರು ಕೂಡ ಕರ್ಕೊಬಂದಾಗ ನಮ್ಮ ಸಂಘದ ಹುಡುಗರೆಲ್ಲ ಸೇರ್ಕೊಂಡು ನಾವು ಕೊಟ್ಟಾಗ ಕೇಳ್ತೀವಿ, ಒಂದು ಒಳ್ಳೆ ಕೆಲಸದಲ್ಲಿ ನಮ್ಮ ಜೊತೆ ನಿಲ್ತಾರೆ ಅಂತ ಒಂದು ಆಶ್ವಾಸನೆ ಇಟ್ಕೊಂಡು ನಾವು ಇವ್ರ ಜೊತೆ ಇವ್ರಿಗೆ ದೇವರು ಆಯುರು ಆರೋಗ್ಯ ಕೊಟ್ಟು ಇವ್ರ ಕುಟುಂಬ ಇನ್ನೂ ತುಂಬ ಸಿರಿವಂತರಾಗಿ ಬೆಳೀಲಿ ಅಂತ ಕೇಳ್ಕೊಳ್ತಾ, ನಮ್ಮ ಶ್ರೀ ಅಭಯಾಂಜನೇಯ ಸ್ವಾಮಿ ಯುವಕರ ಬಳಗದಿಂದ ಹಾಗೂ ಬಯಲು ಬಸವಣ್ಣ ದೇವಸ್ಥಾನ ಸಮಿತಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸೀನಣ್ಣವರೇ, ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ನಮ್ಮ ಜೊತೆ ಮುಂದುವರಿಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. Thank you.
ನಮ್ಮ ಹೆಸರು ಶ್ರೀನಿವಾಸನ್ ಅಂತ. ನಾವು ತಮಿಳ್ನಾಡಿಂದ ಬಂದಿದ್ದೀವಿ. ಬಂದು ಮೂವತ್ತು ವರ್ಷ ಮೇಲೆ ಆಯಿತು. ಇಲ್ಲೇ ನಮ್ಮ ಸಹೋದರರ ಥರ ಎಲ್ಲ ಎಲ್ಲ ನಮ್ಮ ಕುಟುಂಬ ಥರ ನಾವಿದ್ದು ಇಲ್ಲಿ ನಮ್ಮ ಹುಡುಗರು ಎಲ್ಲರೂ ನಾವು ಏನೇ ದುಡ್ಡು ಖರ್ಚು ಮಾಡಿದ್ರು ಅವ್ರು ನಿಂತ್ಕೊಂಡು ಇಲ್ಲಿ ಸೇವೆ ಮಾಡ್ತಿದ್ದಾರೆ. ಅದು ತುಂಬ ಸಂತೋಷ ಆಗ್ತಿದೆ. ಆ, ನಾವು ನಮಗೆ ಈ ಥರ ಒಂದು ಕಾಂಟ್ರಾಕ್ಟ್ ಮಾಡ್ತಾ ಇದ್ದೀವಿ ಚಿಕ್ಕದಾಗಿ. ಆ, ಅಷ್ಟೇ ಸರ್. ಒಳ್ಳೇದು.
ಅನ್ನದಾಸೋಹಕ್ಕೆ ಇವರೇ ನಮ್ಗೆ ಪ್ರಾಮುಖ್ಯತೆ ಕೊಟ್ಟು ನಮ್ಗೆ ಮಾಡ್ಕೊಟ್ಟಿರೋದು ಮುಂದಿನ ತನಕ.
ಇನ್ನೂ ತೊಡಗಿಸ್ಕೊಳ್ಳೋದು ಶಕ್ತಿ ಕೊಡ್ಲಿ ದೇವರಣ್ಣ.
ತುಂಬಾ ಒಳ್ಳೇದಾಯ್ತಣ್ಣ.
ನೀವು ಮಾಡಿರೋದಕ್ಕೆ ನಾವು ಇಲ್ಲಿಗೆ ಬಂದಿರೋದು.
ಮಗಳು ಫೋಟೋ ತೆಗ್ಸ್ಕೊಂತಾಳ ಆಮೇಲೆ.